Hello friends, welcome to Rohini Workshop. ಇವತ್ತು ರಕ್ಷಾಬಂಧನದ ವಿಶೇಷ ಆಗಿರೋದ್ರಿಂದ ಡೈರೆಕ್ಟಾಗಿ ರಕ್ಷಾಬಂಧನನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ರಾಖಿ ಹಬ್ಬ ಸೆಲೆಬ್ರೇಷನ್ ಹೆಂಗೆ ಮಾಡ್ತಾರೆ ಮನೆಯಲ್ಲಿ ನೋಡೋಣ ಬನ್ನಿ. ನಮ್ಮ ಮನೇಲಿ ಒಟ್ಟು ಟೋಟಲ್ 2 ಗಂಡು ಮಕ್ಕಳಿದ್ದಾರೆ, 2 ಹೆಣ್ಮಕ್ಳಿದ್ದಾವೆ ಅಂತಲೇ ಹೇಳ್ಬೋದು. ಟೋಟಲ್ 4 ಜನ ಮಕ್ಕಳು ನಮ್ಮ ಮೂವರಿಗೆ ಅಂತಲೇ ಹೇಳ್ಬೋದು. ಸೊ ನಮಗೆ ತುಂಬ ಖುಷಿ ಆಗುತ್ತೆ 2 ಗಂಡು 2 ಹೆಣ್ಣು ಇರೋದ್ರಿಂದ. ಹೆಣ್ಮಕ್ಳು ಇಲ್ಲ. ನಾವಿನ್ನು ಬೆಳಗ್ಗೆಯಿಂದ ಕಾತುರದಿಂದ ಕಾಯ್ತಾಯಿದ್ವು ರಕ್ಷಾಬಂಧನ ಆಚರಣೆ ಮಾಡೋದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಆ್ಯಕ್ಚುಲಿ ಬೆಳಗ್ಗೆಯಿಂದ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ವು, ಬಟ್ ಲೇಟಾಯಿತು. ಸ್ವಲ್ಪ ಕೆಲಸದ ಮಧ್ಯದಲ್ಲಿ ಲೇಟಾಯಿತು, ರಾತ್ರಿಯೇ ಆಯಿತು ಅಂತಲೇ ಹೇಳ್ಬೋದು. ಆದರೆ ಇನ್ನೊಂದೇನು ಅಂತಂದರೆ ರಕ್ಷಾಬಂಧನ ಅಂದರೆ ಜನುಮ ಜನುಮಗಳ ಅನುಬಂಧ ಅಂತಲೇ ಹೇಳ್ಬೋದು. ಅಣ್ಣ ತಂಗಿಯಾಗಿ ಅಕ್ಕ ತಮ್ಮ ಆಗಿ ಹುಟ್ಟೋದು ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಅಣ್ಣ ತಂಗಿನೂ ಇದ್ದಾರೆ, ಅಕ್ಕ ತಮ್ಮನೂ ಇದ್ದಾರೆ. ಸೊ ಇಬ್ಬರು lucky boys and lucky girls ಅಂತಲೇ ಹೇಳ್ಬೋದು. ನೋಡಿ ಹೇಗೆಲ್ಲ ತರಲೆಗಳ ಥರ ಆಡ್ತಿದ್ದಾರೆ. ಒಬ್ಬ ಇಂಜಿನಿಯರ್ ಸ್ಟೂಡೆಂಟು, ಒಬ್ಬ ಬೇಬಿ, ಇನ್ನು ಚಿಕ್ಕ ಬೇಬಿ ಹೆಂಗೆ ಆಡ್ತಿದ್ದಾರೆ ನೋಡಿ ತರಲೆ ಚೇಷ್ಟೆನ.
ಚೋಟು ಆಟ ಸಾಕು. ಅಲ್ಲಿ ನೋಡೆ ಪುಷ್ಪ, ಇಲ್ಲಿ ಇವರಿಬ್ರು ರಾಖಿ ಕಡೆ ಇಬ್ರು ಪುಣ್ಣನ ಮಕ್ಳು ಕಣೆ ನಮ್ಮ ಮನೇಲಿ. ಮಾ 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 ಅಂತ ಸ್ಟಾರ್ಟ್ ಮಾಡ್ತು. ಹ್ಞೂ ಆಯ್ತು ಆಯ್ತು, ನೀನು ದೊಡ್ಡನ್ ದೊಡ್ಡನ ಆಯ್ ಅವನ ಚಿಕ್ಕನೇನೆ ದೊಡ್ಡನು.
TV volume ತುಂಬ ಜಾಸ್ತಿನೇ ಇತ್ತು. ಅಲ್ಲಿ ಏನು ಮಾತಾಡ್ತಿದ್ದಾರೆ ಅಂತ ಕೇಳಿಸ್ತಾ ಇರಲಿಲ್ಲ. ಯಾಕೆ ಅಂದರೆ ನಮ್ಮ ಮನೇಲಿ ಎಲ್ಲರೂ ರಾಖಿ ಹಬ್ಬ ಸೆಲೆಬ್ರೇಷನ್ ಮಾಡೋದಕ್ಕಿಂತ ಟಿವಿನ ನೋಡಿ ಖುಷಿ ಪಡ್ತಾಯಿದ್ರು, ಸೀರಿಯಲ್ಗಳನ್ನ ಹಾಕ್ಕೊಂಡು. ಸೊ ನನ್ನ ಮಗಳು, ನಾನು ರಾಖಿ ಹಬ್ಬ ಮಾಡ್ತೀವಿ, ನೀವು ಮಾತ್ರ ಟಿವಿ ನೋಡ್ತಾ ಇದ್ದೀರಾ, ನಾವೆಷ್ಟು ಡ್ರೆಸ್ ಆಗಿ ರೆಡಿಯಾಗಿ ನಿಂತ್ಕೊಂಡು ರಾಖಿ ಹಬ್ಬ ಸೆಲೆಬ್ರೇಟ್ ಮಾಡೋಕ್ಕೆ ನಿಂತಿದ್ದೀವಿ ಅಂತ ಹೇಳ್ತಾಯಿದ್ರು. ಕಾಮಿಡಿ ಎಲ್ಲ ಮಾಡ್ತಾಯಿದ್ರು. ಇನ್ನಿಬ್ಬರು ಸೇರಿ ದೊಡ್ಡಣ್ಣಗೆ ರಾಖಿ ಕಟ್ಟೋದು ಅಂತ ಡಿಸೈಡ್ ಮಾಡಿ ರಾಖಿ ಕಟ್ಟಿದ್ರು. ಹಾಗೆ ಸ್ವೀಟೆಲ್ಲ ತಿನ್ನಿಸಿ ಆರತಿ ಎಲ್ಲ ಮಾಡಿ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆದರೆ ನಮಗೆಲ್ಲ ರಾಖಿ ಕಟ್ಟೋಕ್ಕೆ ಯಾರೂ ಇಲ್ವಲ್ಲ ಅಂತ ಒಂದು ಸರಿ ಬೇಜಾರಾಗುತ್ತೆ. ಬಟ್ ಬಾಡಿಗೆ ಅಣ್ಣ ತಮ್ಮಂದಿರಂತೂ ಇದ್ದಾರೆ. ಸೊ ಅವ್ರಿಗೆ ರಾಖಿ ಕಟ್ಟಿ ಖುಷಿ ಪಡ್ತೀವಿ ಅಂತಲೇ ಹೇಳ್ಬೋದು. ಇನ್ನು ಇಬ್ಬರೂ ರಾಖಿ ಕಟ್ಟಿದ್ರು. ರಾಖಿ ಕಟ್ಟಿ ಸ್ವೀಟು ಚಾಕ್ಲೇಟ್ ಎಲ್ಲ ತಿನ್ನಿಸಿ ಮತ್ತು ಆರತಿ ಎಲ್ಲ ಮಾಡಿ ಅಣ್ಣನ ಆಶೀರ್ವಾದ ಕೂಡ ಪಡ್ಕೊಂಡ್ರು. ಇನ್ನು ಅಣ್ಣನ ಸರದಿ ಮುಗಿದ ತಕ್ಷಣವೇ ತಮ್ಮನನ್ನು ಕರೆದು ಕೂರಿಸ್ಕೊಂಡ್ರು. ಅವನಂತೂ ಭಾಳ ತರಲೆ ನಮ್ಮ ಮನೇಲಿ ಹೇಳ್ಬೇಕಂದ್ರೆ. ನಾವು ಇಷ್ಟೊಂದು ತರಲೆ ಚೇಷ್ಟೆ ಮಾಡ್ತಾನೆ ಅಂತಲೇ ಅಂದ್ಕೊಂಡಿರಲಿಲ್ಲ ಸಣ್ಣ ವಯಸ್ಸಿಂದ.
ನೋಡಿ, ರಾಖಿ ಕಟ್ಟಬೇಕಾದ್ರೆ ಸುಮ್ಮನೆ ಕೂತ್ಕೊಳ್ಳಲ್ಲ, ಆ ಕಡೆ ಒದ್ದಾಡೋದು, ಈ ಕಡೆ ಒದ್ದಾಡೋದು, ಆ ಕಡೆ ನೋಡೋದು, ಈ ಕಡೆ ನೋಡೋದು, ಎಲ್ಲ ತರಲೆ ಚೇಷ್ಟೆ ಮಾಡ್ತಾನೆ. ತಮ್ಮನಿಗೆ ಅಕ್ಕ ರಾಖಿ ಕಟ್ಟಬೇಕಾದ್ರೆ ತಗೋ ಕೈ ಹಿಡಿ ಅಂತೆಲ್ಲ ಕೇಳಿ ಕಟ್ಟಿಸ್ಕೊತಾ ಇದ್ದಾನೆ. ಬಟ್ ಇನ್ನೊಂದು ಸ್ವಲ್ಪ ಸಮಯ ನೋಡಿ ಅವನು ಯಾವ ಥರ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅಲ್ಲೇ ಅಂತಂದರೆ ನೋಡಿ ನೋಡಿ ಕೈಯೆಲ್ಲ ತಿರುಗಿಸೋದು ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾನೆ ಅಂದರೆ ಬಹಳ ತುಂಟ ಅಂದರೆ ತುಂಟ ಮಗ ಅಂತಲೇ ಹೇಳ್ಬೋದು. ತುಂಟ ಕೃಷ್ಣ ಅಂತ ಹೇಳಿದ್ರು ತಪ್ಪಾಗಲ್ಲ. ಅದು ತುಂಬ ಚೆಂದ ಇರುತ್ತೆ ಇವರೆಲ್ಲ ಮಾಡೋದು, ರಾಖಿ ಕಟ್ಟೋದು, ಅವ್ರ ಆಟ ಆಡೋದು, ತರಲೆ ಚೇಷ್ಟೆಗಳು ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಎದುರುಗಡೆ ಇರಬೇಕು ಈ ಚೇಷ್ಟೆಗಳೆಲ್ಲ ನೋಡೋದಕ್ಕೆ. ಈಗ ಮೊದಲು ದೊಡ್ಡಕ್ಕ ಕಟ್ಟಿದ್ಲು ನೋಡಿ ಎಷ್ಟು ತರಲೆ ಮಾಡ್ತಾ ಇದ್ದಾರೆ ಅಂತ. ದೊಡ್ಡಕ್ಕ ಕಟ್ಟಿ ಮುಗಿಸಿದ್ಲು, ಇವಾಗ ಚಿಕ್ಕಕ್ಕ ಬಂದು ರಾಖಿ ಕಟ್ತಾರೆ ಸ್ವೀಟ್ ತಿನ್ನಿಸಿ. ಅದು ಸ್ವೀಟ್ ಇಷ್ಟಪಡಲ್ಲ, ಸ್ವಲ್ಪ ಜಾಸ್ತಿ ಸ್ವೀಟ್ ಎಲ್ಲ ತಿನ್ನಲ್ಲ ನೋಡಿ, ಬಾಯಿಂದ ತೆಗಿತಾ ಇದೆ, ಬೇಡ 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 ಅಂತ ಕತ್ತಲ್ಲಾಡಿಸ್ತಾ ಇದೆ. ಹಾಗೆ ಓಡಿ ಹೋಗ್ತೈತೆ ಸ್ವೀಟ್ ತಿನ್ನಿಸ್ತಾರೆ ಅಂತ. ಹೊಟ್ಟೆಗೆ ತಿನ್ನಿಸೋದಂದರೆ ಅವನಿಗೆ ಅಲರ್ಜಿ, ತಿನ್ನೋದೇ ಇಲ್ಲ, ಅಷ್ಟು ಹಠ ಮಾಡ್ತಾ ಇರ್ತಾನೆ. ಸೊ ಹೆಂಗೋ ಹಂಗೋ ಹಿಂಗೋ ಹೆಂಗೋ ದೊಡ್ಡಕ್ಕಂಗೆ ಸ್ವಲ್ಪ ಚಾಕ್ಲೇಟ್ ಕೊಟ್ಬಿಟ್ಟ, ನಮಗೂ ಖುಷಿ ಆಗಿಬಿಡ್ತು ಅವ್ನು ಕೊಟ್ಟಿದ್ದು ನೋಡಿ. ಇನ್ನು ಚಿಕ್ಕಕ್ಕ ಬರ್ತಾಳೆ, ದುಡ್ಡು ಕೊಡ್ತಾ ಇರೋದು ನೋಡಿ ಎಷ್ಟು ಚೆನ್ನಾಗಿ ಕೊಡ್ತೈತೆ ಮಗ. ಇನ್ನು ಚಿಕ್ಕಕ್ಕ ಬರ್ತಾಳೆ ರಾಖಿ ಕಟ್ಟೋಕ್ಕೆ. ಚಿಕ್ಕಕ್ಕನ ಕೈಲಿ ಯಾವ ರೀತಿ ಕೋಪ್ರೇಟ್ ಮಾಡಿ ರಾಖಿ ಕಟ್ಟಿಸ್ಕೊಳ್ತಾನೆ ನೋಡುವ. ನೋಡಿ ಏನು ತರಲೆ ಚೇಷ್ಟೆ ಎಲ್ಲ ಮಾಡುತ್ತೆ ಅಂದರೆ ತುಂಬ ಅಲ್ಲಲ್ಲೇ ಅಲ್ಲಲ್ಲೇ ಕಾಲಲ್ಲಿ ನೋಡಿ ಅಲ್ಲಿ ಸುಮ್ಮನೆ ಕೂರಬೇಕು ಅಂತಲೇ ಅನಿಸಲ್ಲ, ತುಂಟತನಕ್ಕೆ ಬಿದ್ದ ಅಂತಲೇ ಮುಗ್ದೋಯ್ತು ಕತೆ.
ಜೈಲಿಗೆ ಹಾಕಿಸ್ಬಿಡ್ತೀನಿ.
ಇನ್ನಿಬ್ಬರು ಅಣ್ಣ ತಮ್ಮಂದಿರು ಆಟ ಆಡ್ತಾಯಿದ್ರು. ಅಣ್ಣ ಹೆದರಿಸ್ತಾನೆ ಅಂತ ತಮ್ಮ ಇಬ್ಬರು ಅಮ್ಮಂದಿರ ಮಧ್ಯೆ ಬಂದು ಬಚ್ಚಿಕೊಂಡಿದ್ದಾನೆ ನೋಡಿ.
ಕರ್ಕೊಂಬನ್ನಿ, ಕರ್ಕೊಂಬನ್ನಿ ಅಮ್ಮ. ಬಾ ಹೋಗೋಣ, ಕರ್ಕೊಂಬನ್ನಿ.
ಹೋಗೋಣ ಬರ ಬರೋಣ ಬೌ ಬೌ ನೋಡೊಂದು.
ಹತ್ತಿರ ಬಂದಾಗ ನೀವು ಕೈ ಬಿಟ್ಬಿಟ್ಟು ದೂರ ಹೋಗಿ.
ಹೊಡ್ಕತಾನೆ ಎದ್ದತಾನೆ.
ಕೈ ಬಿಡಿ, ಕೈ ಬಿಡಿ.
ಅವ್ನು ಕಾಣಿಸ್ಲಿ ಬಿಡು.
ಗಂಟ್ಲು ನೋವಾಗುತ್ತೆ.
ಪುಷ್ಪ.
ನಾನು ಮಾಡಿದ್ನಲ್ಲ, ಆ ಥರ ವಿಡಿಯೋ ನೀನು ಮಾಡಿ.
ನಿನ್ನ eyes, mouth, mouth, ear, ear, cheek, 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 neck, neck, stomach ಎಲ್ಲಿ? Stomach, stomach, leg, leg, hand, hand, stomach ಎಲ್ಲವ ನಿನ್ನ ಸ್ಟೊಮಕ್, ಹೊಟ್ಟೆ, ಹೊಟ್ಟೆ.
So cute.
Teeth ಎಲ್ಲಿ? ಟೀತು.
ಹೇರ್ಸ್ ಎಲ್ಲಿ? ಹೇರ್ಸ್.
ಹೆಡ್, ಹೆಡ್, ಹೆಡ್ ಎಲ್ಲವ ನಿಂದು? ಹೆಡ್ ಎಲ್ಲವ ನಿಂದು? ತೆಗಿ ಬಾ.
ಚೋಟು, ಬೌ ಬೌ ಏನನ್ನುತ್ತವ? ಏನನ್ನುತ್ತೆ? ಏನನ್ನುತ್ತೆ ಹೇಳು, ಹೇಳು. ಆಯ್ತಾ? ಅಲ್ಲ, ನೀನು ಹೇಳು. ಅಣ್ಣ ಅಲ್ಲ, ನೀನು ಹೇಳು. ನೀನು ಹೋಗಣ್ಣ. ಹ್ಞೂ, ಹೇಳವ ನೀನು. ನೀನು ಹೇಳು, ಬೊಬ್ಬು ಏನನ್ನುತ್ತೆ? ಅಂಬ ಏನನ್ನುತ್ತವ? ಕ್ಯಾಟ್ ಏನನ್ನುತ್ತವ? ಅದೇ ಏನನ್ನುತ್ತೆ?
This is called
ಇದು ಪಿಕಾಕ್ ಏನನ್ನುತ್ತವ? ನವಿಲು ಅನ್ನುತ್ತಾ? ಬೌಬು ಏನನ್ನುತ್ತವ? ಅಲ್ಲಲ್ಲ, ನೀನು ಹೇಳು, ಏನನ್ನುತ್ತೆ? ಅಲ್ಲಿದೆ ಗೊತ್ತಾಯ್ತು. ಏನನ್ನುತ್ತೆ ಬೊಬ್ಬು? ಅಲ್ಲ, ಅವನು ಅಲ್ಲಿದ್ದಾನೆ, ನೀನು ಹೇಳು, ಬೌಬು ಏನನ್ನುತ್ತೆ? ಹಂಗಲ್ಲ, ಬೌ ಬೌ. ಅಯ್ಯ ಅಯ್ಯ ವೇ.
ಫ್ರೆಂಡ್ಸ್, ಇನ್ನು ಇವತ್ತಿನ ವಿಡಿಯೋನ ಆರತಿ ಮಾಡುವ ಮೂಲಕ, ದೃಷ್ಟಿ ತೆಗೆಯುವ ಮೂಲಕ ಎಂಡ್ ಮಾಡ್ತಾಯಿದ್ದೀವಿ. ಮತ್ತೆ ಮುಂದಿನ ಒಳ್ಳೆ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಬಾಯ್ ಫ್ರೆಂಡ್ಸ್.